ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ.
ಮತ್ತು ಒಂದು ಗುರು ರಾಘವೇಂದ್ರ ಸ್ವಾಮಿಯವರ ಒಂದು ವಿಶೇಷವಾದ ವ್ರತವನ್ನು ನಿಮ್ಮೆಲ್ಲರಿಗೂ ಕೂಡ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಭಾಳಷ್ಟು ಜನ ತುಂಬ ಸಾಲ ಇದೆ ಅಂತ ಹೇಳ್ತಾ ಇರ್ತೀರ.
ತುಂಬಾನೇ ಸಾಲದಿಂದ ತೊಂದರೆ ಅನುಭವಿಸ್ತಿರೋರಿಗೆ ಈ ವ್ರತ ಬಹಳನೇ ಉಪಯೋಗವಾಗಿದೆ. ಈ ವ್ರತ 12 ಗುರುವಾರ ಮಾಡುವಂಥ ವ್ರತ. ಈ ವ್ರತವನ್ನು ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತ ಪೂರ್ಣ ವಿವರವಾಗಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿ ಎಲ್ಲರಿಗೂ ಕೂಡ ಅರ್ಥವಾಗುತ್ತದೆ. ಹಾಗೆ ಈ ವಿಶೇಷವಾದ ವ್ರತದ ಜೊತೆಗೆ ಒಂದು ವಿಶೇಷವಾದ ಸ್ತೋತ್ರವೂ ಕೂಡ ಇದೆ ಗುರು ರಾಘವೇಂದ್ರ ಸ್ವಾಮಿಯವರದ್ದು. ಈ ಸ್ತೋತ್ರವನ್ನು ನೀವು ಎಲ್ಲರೂ ಕೂಡ ಹೇಳ್ಕೋಬೇಕು. ನಾನು ಈ ವಿಡಿಯೋದಲ್ಲಿ ಆ ಸ್ತೋತ್ರವನ್ನು ನಿಮ್ಮೆಲ್ಲರಿಗೂ ಕೂಡ ಹೇಳ್ಕೊಡ್ತೀನಿ. ನಿಮಗೆ ಒಂದು ವೇಳೆ ಈ ಸ್ತೋತ್ರ ಏನಾದರೂ ಹೇಳ್ಕೊಳ್ಳೋದಕ್ಕೆ ಬರಲಿಲ್ಲ ಅಂತ ಅಂದರೆ, ನಾನು ಪೂರ್ತಿಯಾಗಿ ಸ್ತೋತ್ರವನ್ನು ಹೇಳ್ಕೊಟ್ಟಿರ್ತೀನಲ್ವ, ಅದನ್ನು ನೀವು ಕೇಳಿದ್ರು ಸಾಕು. ಪ್ರತಿದಿನ ಇದನ್ನು ನೀವು ಕೇಳಬೇಕು. ನೀವು ಈ ಸ್ತೋತ್ರವನ್ನು ಹೇಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಹೇಳ್ಕೊಳ್ಳೋದಕ್ಕೆ ಬರಲಿಲ್ಲ ಅಂತ ಅಂದರೆ ಪ್ರತಿದಿನ ಈ ಸ್ತೋತ್ರವನ್ನು ಕೇಳ್ಕೊಳ್ಳಿ. ಈ ಒಂದು ವ್ರತಕ್ಕೆ ಎಷ್ಟೊಂದು ಶಕ್ತಿ ಇದೆ ಅಂತ ಅಂದರೆ ರಾಘವೇಂದ್ರ ಸ್ವಾಮಿಗಳಿಗೆ ಹೇಳ್ತಾರೆ, ಶ್ರಿತ ಜನ ದುರಿತಗ್ನಂ ಅಂದರೆ ಆಶ್ರಿತ ಜನರನ್ನ ಕೈ ಹಿಡಿದು ನಡೆಸ್ತಾರಂತೆ. ಅದಕ್ಕಾಗಿ ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಪರಿಪರಿಯಾಗಿ ಬೇಡಿಕೊಂಡು ಈ ಪೂಜೆಯನ್ನ ಮಾಡಿ ಶ್ಲೋಕವನ್ನ ಹೇಳಿಕೊಂಡರೆ ನಿಮ್ಮ ಒಂದು ಸಾಲವನ್ನ ಪರಿಹಾರ ಮಾಡಿಕೊಳ್ಳಲು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಒಂದು ಮಾರ್ಗವನ್ನ ತೋರಿಸ್ಕೊಡ್ತಾರೆ. ಈಗಾಗಲೇ ತುಂಬಾ ಜನ, ಬೇಕಾದಷ್ಟು ಜನ ಈ ವ್ರತವನ್ನ ಮಾಡಿದ್ದಾರೆ. ಇನ್ನೂ ಒಂದ್ಸಲ ಬೇಕಾದ್ರೂ ನೀವು ಈ ವ್ರತವನ್ನ ಮಾಡಿರೋರು, ಈಗಾಗಲೇ ಮಾಡಿರೋರು ಮಾಡ್ಕೋಬಹುದು. ನಾನು ಈ ವ್ರತವನ್ನ ನಿಮ್ಮೆಲ್ಲರಿಗೂ ಕೂಡ ಹೇಳ್ಕೊಡ್ತಾ ಇದ್ದೀನಿ. ಈ ವ್ರತವನ್ನ ಮಾಡಿದರೆ ಸಾಲದಿಂದ ತೊಂದರೆಯಿಂದ ಇರೋವರೆಗೆ ಪರಿಹಾರವೂ ಸಿಗುತ್ತೆ. ಅಕಸ್ಮಾತ್ ನಿಮಗೆ ಇವತ್ತಿಂದ ನಿಮಗೆ ಈ ವ್ರತವನ್ನ ಮಾಡಲಿಕ್ಕೆ ಆಗಲಿಲ್ಲ ಅಂತ ಅಂದರೆ ಮುಂದಿನ ವಾರದಿಂದ ನೀವು ಮಾಡ್ಬೋದು. ನಿಮ್ಗೇನಾದರೂ ಕೆಲಸ ಇರುತ್ತೆ, ಸಮಯ ಇರೋದಿಲ್ಲ, ಅಥವಾ ನೀವೇನಾದರೂ ಮುಟ್ಟಾಗಿರ್ತೀರಾ ಅಂತ ಅಂದರೆ ನಿಮ್ಗೆ ಯಾವಾಗ ಆಗುತ್ತೆ ಆ ಗುರುವಾರದಿಂದ, ಇದು 12 ಗುರುವಾರ ಮಾಡುವಂಥ ವ್ರತ, ಆ ಗುರುವಾರದಿಂದ ನೀವು ಶುರು ಮಾಡ್ಕೋಬಹುದು ಈ ವ್ರತವನ್ನ ಮಾಡಲಿಕ್ಕೆ. 12 ಗುರುವಾರದ ವ್ರತ ಅಂತ ಹೇಳಿದ್ದೀನಿ. ಗುರುವಾರ ದಿನ ಯಾವುದೇ ಕಾರಣಕ್ಕೂ ನಾನ್ ವೆಜ್ ಅನ್ನ ತಿನ್ನಬಾರ್ದು. ಇನ್ನು ಮಿಕ್ಕಿದ ದಿನ ನಿಮಗೆ ಬಿಟ್ಟಿದ್ದು, ಅಂದ್ರೆ ನಿಮ್ಮಿಷ್ಟ, ನಿಮಗೆ ತಿನ್ಬೇಕು ಅನ್ಸಿದ್ರೆ ತಿನ್ಬೋದು, ಇಲ್ಲ ಅಂದ್ರೆ ಇಲ್ಲ. ಆದ್ರೆ ಗುರುವಾರ ಯಾವುದೇ ಕಾರಣಕ್ಕೂ ತಿನ್ನಬಾರ್ದು. ಬೆಳಗ್ಗೆ ಒಂದೇ ದಿನ ಗುರುವಾರ ಊಟ ಇರುತ್ತೆ. ಸಾಯಂಕಾಲ ಹಾಲು, ಹಣ್ಣು, ಎಳ್ನೀರು, ಮಜ್ಜಿಗೆ, ಪಾನಕ ಅದನ್ನೆಲ್ಲ ತೆಗೆದುಕೊಳ್ಬಹುದು. ಆದ್ರೆ ಗುರುವಾರ ಬ್ರಹ್ಮಚಾರ್ಯತ್ವವನ್ನ ಪಾಲಿಸಬೇಕು. ಗುರುವಾರ ಒಂದು ದಿನ ಇದನ್ನೆಲ್ಲ ಮಾಡಿದ್ರೆ ಸಾಕು. ಇನ್ನು ಮುಟ್ಟಾದಾಗ 4 ದಿನ ಪೂಜೆಯನ್ನ ಮಾಡಬಾರ್ದು, ಈ ವ್ರತವನ್ನ ಮಾಡಬಾರ್ದು. ನೀವು ಶುರು ಮಾಡಿದ ಮೇಲೆ ಮಧ್ಯದಲ್ಲಿ ಏನಾದ್ರೂ ಮುಟ್ಟು ಬಂದ್ರೆ ಆ ವಾರ ಬಿಟ್ಟು ನೆಕ್ಸ್ಟ್ ವಾರದಿಂದ ನೀವು ಈ ವ್ರತವನ್ನ ಶುರು ಮಾಡ್ಕೊಳ್ಬೇಕು. ಅದು ಮುಂದಿನ ಲೆಕ್ಕಕ್ಕೆ ಸೇರಿಕೊಳ್ಳುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಮಧ್ಯದಲ್ಲಿ ಏನಾದ್ರೂ ಬೇರೆ ಸೂತಕ, ಸಾವಿನ ಸೂತಕ, ಬೇರೆ ಯಾವ್ದಾದ್ರು ಸೂತಕ ಬಂದ್ರೆ ಅದನ್ನ ಅಲ್ಲಿಗೆ ಬಿಟ್ಬಿಟ್ಟು ನೀವು ಮತ್ತೆ ಹೊಸದಾಗಿ ವ್ರತವನ್ನು ಶುರು ಮಾಡಬೇಕಾಗುತ್ತೆ, ಕಂಟಿನ್ಯೂ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇನ್ನು ಗುರುವಾರ ಪೂಜೆ ಮಾಡಿ ನೀವು ಶುಕ್ರವಾರ ವಿಸರ್ಜನೆಯನ್ನು ಮಾಡಬೇಕು. ಗುರುವಾರ ತಲೆಗೆ ಸ್ನಾನ ಮಾಡ್ಕೊಳ್ಬೇಕು. ಆದಷ್ಟು ಒಗೆದ ಮಡಿ ಬಟ್ಟೆಯನ್ನು ಧರಿಸಬೇಕು. ಆದಷ್ಟು ಸೀರೆಯನ್ನು ಉಟ್ಟರೆ ಒಳ್ಳೆಯದು. ಅಂದರೆ ನಮಗೆ ಯಶಸ್ಸು ಸಿಗುತ್ತೆ, ಬೇಗ ಫಲವೂ ಕೂಡ ಸಿಗುತ್ತೆ. ಸೀರೆ ಉಡದೆ ಯಾವುದೇ ಪೂಜಾ ಫಲಗಳು ನಮಗೆ ಯಶಸ್ಸನ್ನು ತಂದು ಕೊಡುವುದಿಲ್ಲ. ಅದಕ್ಕಾಗಿ ಪೂಜೆ ಕೂಳ್ಬೇಕಾದ್ರೆ ಸೀರೆಯನ್ನು ಉಟ್ಕೊಳ್ಳಿ. ಇನ್ನು ಯಾವ ರೀತಿ ಮಾಡಬೇಕು ಅಂತ ಅಂದರೆ, ಮೊದಲನೇ ಗುರುವಾರ ನೀವು ಯಾವ ಗುರುವಾರ ಸ್ಟಾರ್ಟ್ ಮಾಡ್ತೀರೋ ಆ ಗುರುವಾರ ಮೊದಲನೆಯ ದಿನ 12 ಗಂಟೆ ಒಳಗಡೆ ಪೂಜೆ ಆಗಬೇಕು. ಯಾವುದೇ ಗುರುವಾರ ಆಗಿರ್ಬೋದು, ರಾಯರ ಪೂಜೆ ಆಗಿರ್ಬೋದು ಅಥವಾ ಬೇರೆ ದೇವ ದೇವತಾ ಕಾರ್ಯಗಳಾಗಿರ್ಬೋದು, ಬೆಳಗ್ಗೆ ಬೇಗನೆ ಪೂಜೆ ಮಾಡಬೇಕು. 12 ಗಂಟೆ ಒಳಗಡೆ ಪೂಜೆ ಮಾಡಬೇಕು. 12 ಗಂಟೆ ನಂತರ ಪೂಜೆ ಮಾಡಿದರೆ, ಅಂದರೆ ಶಾಸ್ತ್ರದ ಪ್ರಕಾರ ಹೇಳಬೇಕು ಅಂತ ಅಂದರೆ ಅದು ರಾಕ್ಷಸರಿಗೆ ಮುಟ್ಟುತ್ತೆ, ದೇವರಿಗೆ ಮುಟ್ಟುವುದಿಲ್ಲ. ಅದಕ್ಕಾಗಿ ಯಾವಾಗಲೂ ಶಾರದಾ ಕಾರ್ಯವನ್ನು ಯಾಕೆ 12 ಗಂಟೆ ನಂತರ ಮಾಡ್ತೀವಿ ಅಂದರೆ ಪಿತೃಗಳಿಗೆ ಮುಟ್ಟುತ್ತೆ ಅಂತ. ದೇವತಾ ಕಾರ್ಯಗಳಿಗೆ 12 ಗಂಟೆ ಒಳಗಡೆ ಪೂಜೆಯನ್ನು ಮಾಡ್ಕೊಳ್ಬೇಕು, ಇದು ತುಂಬ ಒಳ್ಳೆಯದು. ನಾವು ಯಾವಾಗಲೂ ಎದ್ದು 8 ಗಂಟೆಗೆ 9 ಗಂಟೆಗೆ ಎದ್ದು ಲೇಟಾಗಿ ಎದ್ದು ಎಲ್ಲ ಕೆಲಸನ ಮುಗಿಸ್ಕೊಂಡು ಆಮೇಲೆ ನಾವು ಪೂಜೆ ಮಾಡ್ತೀವಿ ಅಂದರೆ ಆ ರೀತಿ ಮಾಡಬಾರ್ದು. ಎಲ್ಲ ಅನುಕೂಲವನ್ನು ಮಾಡಿಕೊಂಡು ಬ್ರಾಹ್ಮಿ ಮುಹೂರ್ತಕ್ಕೆ ಎದ್ದು ಪೂಜೆಯನ್ನು ಮುಗಿಸ್ಕೋಬೇಕು. ಆ ದಿನ ನೀವು ವ್ರತ ಮಾಡುವ ದಿನ ಬೆಳಗ್ಗೆ ಬೇಗನೆ ಎದ್ದು ತಲೆ ಸ್ನಾನ ಮಾಡಿಕೊಂಡು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಕಟ್ಟೆ ಎಲ್ಲ ಒರೆಸ್ಕೊಂಡು ಒಂದು ಮಣೆಯನ್ನು ಹಾಕಿ ಶಂಖ ಚಕ್ರ ನಿಮ್ಗೆ ಯಾವ ರೀತಿ ರಂಗೋಲೆ ಬರುತ್ತೋ ಅದನ್ನು ಹಾಕಿ ಮೇಲೆ ರಾಯರ ಫೋಟೋವನ್ನು ಇಟ್ಕೊಳ್ಬೇಕು. ಅದನ್ನು ನೀಟಾಗಿ ಸ್ವಚ್ಛವಾಗಿ ಒಟ್ಟು ಒರೆಸ್ಕೊಂಡು ಇಟ್ಕೋಬೇಕು. ಆ ಕಡೆ ಈ ಕಡೆ ಎರಡು ಬದಿಗೆ ದೀಪವನ್ನು ಹಚ್ಚಿ ಇಟ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಫೋಟೋ ಇಲ್ಲ ವಿಗ್ರಹ ಇದೆ ಅಂದರೆ ವಿಗ್ರಹನಾದ್ರೂ ಮನೆ ಮೇಲೆ ಇಟ್ಕೊಳ್ಬೋದು. ಆದಷ್ಟು ಫೋಟೋಗಳನ್ನ ಹೆಣ್ಮಕ್ಳು ವಿಗ್ರಹಗಳಿಗಿಂತ ಪೂಜೆ ಮಾಡೋದು ತುಂಬ ಒಳ್ಳೆಯದು. ವಿಗ್ರಹಗಳನ್ನಾದರೆ ಗಂಡು ಮಕ್ಕಳು ಪೂಜೆ ಮಾಡೋದು ತುಂಬ ಒಳ್ಳೆಯದು. ಅದಕ್ಕಾಗಿ ಅಕಸ್ಮಾತ್ ವಿಗ್ರಹಗಳಿದ್ರೆ ವಿಗ್ರಹಗಳನ್ನಾದ್ರೂ ಇಟ್ಕೊಂಡು ಪೂಜೆಯನ್ನ ಮಾಡ್ಕೋಬಹುದು. ಪ್ರತಿ ವಾರ ಸಂಕಲ್ಪಗಳು ಇರುತ್ತೆ, ಅದಕ್ಕಾಗಿ ಪ್ರತಿ ವಾರ ಸಂಕಲ್ಪವನ್ನ ಮಾಡ್ಕೊಳ್ಬೇಕಾಗುತ್ತೆ ನಾವು. ಯಾಕಂದ್ರೆ ನಾವು ಗುರುವಾರ ಪೂಜೆ ಮಾಡಿದಾಗ ಮತ್ತೆ ಶುಕ್ರವಾರ ವಿಸರ್ಜನೆಯನ್ನ ಮಾಡ್ಕೊಂಡಿರ್ತೀವಿ. ನಾವು ಮತ್ತೆ ಸಂಕಲ್ಪ ಇಲ್ಲದೆ ಪೂಜೆಯನ್ನ ಮಾಡ್ಕೊಂಡ್ರೆ ಯಾವುದೇ ಫಲ ಸಿಗುವುದಿಲ್ಲ ಅಂತೇಳಿ ಪ್ರತಿ ಗುರುವಾರ ಸಂಕಲ್ಪವನ್ನ ಮಾಡ್ಕೊಳ್ಬೇಕು. ಇನ್ನು ಪ್ರತಿ ಗುರುವಾರ 12 ನಾಮಗಳನ್ನ ಹೇಳಿ 12 ನಮಸ್ಕಾರಗಳನ್ನ ರಾಯರಿಗೆ ಹಾಕ್ಬೇಕು. ನಾನು 12 ನಾಮಗಳನ್ನ ನಿಮ್ಗೆ ಹೇಳ್ಕೊಡ್ತೀನಿ. ಆ ನಾಮಗಳನ್ನ ಹೇಳ್ಕೊಳ್ತಾ ರಾಯರಿಗೆ ನಮಸ್ಕಾರ ಮಾಡಿಕೊಂಡು ನೀವು ಮಧ್ಯದಲ್ಲಿ ಫೋಟೋ ಇಟ್ಕೊಂಡು ರಾಯರಿಗೆ ನಮಸ್ಕಾರವನ್ನ ಪ್ರದಕ್ಷಿಣೆಯನ್ನ ಹಾಕೋಬಹುದು. ಇಲ್ಲ ಅಂತ ಅಂದ್ರೆ ನೀವು ಬಲಗಡೆಯಿಂದ ಎಡಗಡೆಗೆ ತಿರುಗಿ ನಾವು ಯಾವ ರೀತಿ ನಮಸ್ಕಾರವನ್ನ ಮಾಡ್ತೀವಿ ಪ್ರದಕ್ಷಿಣೆ ಹಾಕಿ ಆ ರೀತಿ ನೀವು ನಮಸ್ಕಾರವನ್ನ ಪ್ರದಕ್ಷಿಣೆಯನ್ನ ಹಾಕೋಬಹುದು. ಮೊದಲನೆಯದಾಗಿ ಸಂಕಲ್ಪವನ್ನ ಹೇಳ್ಕೊಟ್ಬಿಡ್ತೀನಿ. ಮೊದಲನೆಯದಾಗಿ ಹೇಳ್ಬಿಡ್ತೀನಿ, ನಿಮ್ಮ ಕುಲದೇವರಿಗೆ ಮತ್ತು ಗಣಪತಿಗೆ ನಮಸ್ಕಾರವನ್ನ ಮಾಡ್ಕೋಬೇಕು, ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಒಂದು ಆಸನವನ್ನ ಹಾಕಿಕೊಂಡು ಕುಳಿತುಕೋಬೇಕು. ಮಮ ಸಮಸ್ತ ದುರಿತ ಉಪಶಾಂತ್ಯರ್ಥಂ ಸಮಸ್ತ ಸನ್ಮಂಗಳಾರ್ಥ್ಯಂ ಸಮಸ್ತ ಅಭ್ಯುದಯರಾಚಂತ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ದೇವತಾ ಮೂರ್ತಿಷ್ಟ ಯಥಾಶಕ್ತಿ ಯಥಾ ಜ್ಞಾನೇನ ರಾಘವೇಂದ್ರ ಸ್ವಾಮಿ ದೇವತಾ ಷೋಡಶೋಪಚಾರ ಸಹಿತ ಮಹಾಹಂ ಕರಿಷ್ಯೆ ಅಂತ ಹೇಳಿ ಸಂಕಲ್ಪವನ್ನ ಮಾಡ್ಕೊಳ್ಬೇಕು. ಸಂಕಲ್ಪವನ್ನ ಮಾಡ್ಕೊಳ್ಬೇಕಾದ್ರೆ ನಿಮ್ಗೆ ಏನ್ ಸಾಲ ಆಗದೆ, ಯಾವ ರೀತಿ ಸಾಲ ಆಗದೆ, ಯಾವ ಕಾರಣಕ್ಕೆ ಸಾಲ ಆಗಿದೆ, ಸಾಲಕ್ಕೆ ಏನ್ ಪರಿಹಾರ, ನಿಮ್ಗೆ ಏನ್ ಪರಿಹಾರ ಬೇಕು ಎಂಬುದನ್ನ ಇವೆಲ್ಲವನ್ನ ನೀವು ಇಲ್ಲಿ ಹೇಳ್ಕೊಳ್ಬೇಕಾಗುತ್ತೆ. ಸಂಕಲ್ಪವನ್ನ ಮಾಡಿದ ತಕ್ಷಣ ಕೈಯಲ್ಲಿ ಅಕ್ಷತೆಯನ್ನ ಹಾಗೆ ಬಿಡಬಾರ್ದು. ಬಿಡಬೇಕಾದ್ರೆ ನೀವು ಎಲ್ಲವನ್ನ ಹೇಳ್ಕೊಳ್ಬೇಕು. ಯಾವ ಕಾರಣಕ್ಕೆ ಸಾಲ ಆಗಿದೆ, ಯಾವ ರೀತಿ ಸಾಲ ಆಗಿದೆ, ಅದನ್ನ ನಾವು ತೀರ್ಸೋ ಬಗೆ ಹೇಗೆ, ಅದಕ್ಕೆ ನೀವು ದಾರಿಯನ್ನ ತೋರ್ಸ್ಕೊಡಿ ಅಂತ ಹೇಳ್ಕೊಂಡು ಆ ಅಕ್ಷತೆಯನ್ನ ಬಿಡಬೇಕು. ನಂತರ ಗಣಪತಿಗೆ ಕೈ ಮುಗಿದು ಸ್ಮರಣೆಯನ್ನ ಮಾಡಿಕೊಂಡು ನಂತರ ಗುರು ರಾಘವೇಂದ್ರ ಸ್ವಾಮಿಗೆ ಧ್ಯಾನವನ್ನ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಎಲ್ಲಾ ಮಂತ್ರವನ್ನ ಹೇಳ್ತೀನಿ, ನೀವು ಅದನ್ನ ಕೇಳಿ ನಮಸ್ಕಾರ ಹಾಕಿದ್ರೆ ಸಾಕು. ಮೊದಲು ಜ್ಞಾನ. ಶ್ರೀ ರಾಘವೇಂದ್ರ ಗುರು ರಾಜೇಶ ಪಾದಿಕೆ ಸರ್ವ ಸಂಪದ ಸರ್ವಪಾದಾನಂ ಸ್ವಾದಿಕೆ ಬಹುತಾಂ ಉದೇ ರಾಘವೇಂದ್ರ ಅಭ್ಯುತ್ಯ ನಮಃ ಜ್ಞಾನಂ ಸಮರ್ಪಯಾಮಿ. ಶ್ರೀ ಗುರು ರಾಘವೇಂದ್ರಂ ಆಹ್ವಯಾಮಿ ಮಹಾಗುರುಹೋ ಅತ್ರ ಸನ್ನಿಧಿತೋ ಭೂತ್ವ ಕಾಮದೋ ಭೂತ್ವಂ ಮಮ ಅಂತ ಹೇಳಿ. ಅಂದ್ರೆ ನಾನು ಮನಸ್ಸಿನಲ್ಲಿ ಯಾವ ಕಾಮನೆ ಇಟ್ಕೊಂಡು ಪೂಜೆಯನ್ನ ಮಾಡ್ತಾ ಇದ್ದೀನೋ ಆ ಕಾಮನೆಗಳು ಬೇಗ ಈಡೇರ್ಲಿ, ನೀವು ನಾವು ಮಾಡ್ತಾ ಇರುವಂತ ಪೂಜೆಯಲ್ಲಿ ಸನ್ನಿಧರಾಗಿ ನನಗೆ ಯಶಸ್ಸನ್ನ ಕೊಡುವುದಕ್ಕೆ ನಾನು ಇಟ್ಟಿರುವಂತ ಈ ಒಂದು ಆಸನದಲ್ಲಿ ಬಂದು ಕುಳಿತುಕೊಳ್ಳಿ ಅಂತ ಹೇಳುವುದೇ ಇದು ಆಸನ. ಆಹ್ವಾನಾರ್ಥೆ ಅಕ್ಷತಾ ಮಹಾಂಕಿ. ನಂತರ ಆಸನಾರ್ಥೆ ನನ್ನ ಮಣೆ ಮೇಲೆ ಅಕ್ಷತೆಯನ್ನ ಹಾಕ್ಬೇಕು. ಈಗ ಕಳಸದ ನೀರನ್ನ ತೆಗೆದುಕೊಂಡು ಪಾದ್ಯವೋ ಪಾದ್ಯಂ ಸಮರ್ಪಯಾಮಿ. ಬಂದಂತ ಗುರುಗಳಿಗೆ ಪಾದಗಳಿಗೆ ನೀರನ್ನ ಹಾಕ್ತಾ ಇದ್ದೀನಿ. ಹಸ್ತೆಯೋ ಅಗ್ಯಂ ಸಮರ್ಪಯಾಮಿ. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ದೇವತಾಭ್ಯೋ ನಮಃ. ಮುಖ್ಯೆ ಆಚಮನೀಯಂ ಅಂತ ಹೇಳಿ ಮತ್ತೊಂದ್ಸಲ ಪ್ರೋಕ್ಷಣೆಯನ್ನ ಮಾಡಿ ಕುಡಿಯಲಿಕ್ಕೆ ನೀರನ್ನ ಕೊಡ್ತಾ ಇದ್ದೀನಿ. ಪಾದ್ಯವೋ ಪಾದ್ಯಂ ಸಮರ್ಪಯಾಮಿ. ತ್ಯೋನ್ಮಿಕೆ ಹಾಚಂ ಆಸ್ತನ್ಮಿಯಂ ಸಮರ್ಪಯಾಮಿ. ನಂತರ ನೀವೇನಾದ್ರೂ panchambrutha ವನ್ನ ಇಟ್ಕೊಂಡಿದ್ರೆ ಫಲಹೇಚೇರೆ ಏಕ್ಷತ್ರಯ ದೇಹಿ ಸ್ನಾನಂ ಚೈತ ಪೂರ್ವಂ ಆಚರಯಿತ ಅಂತ ಹೇಳಿ ಒಂದು ಹೂವನ್ನ ಎದ್ದಿ ಆ panchambrutha ದಲ್ಲಿ ಹೂವನ್ನ ಎದ್ದಿ ಪ್ರೋಕ್ಷಣೆಯನ್ನ ಮಾಡಬೇಕು. ನಂತರ ಅದನ್ನ ಗುರುಗಳಿಗೆ naivedya ವನ್ನ ಮಾಡಬೇಕು. ಅದಾದ ಮೇಲೆ ಸ್ನಾನವನ್ನ ಶುದ್ಧೇಯೇ ಸುಗಂಧ ಬೀಸಿ ಚೈತೇಯಿ ಅಲಿಲಹಿ ಶಾಪಯಾಮಿ ನಾಂ ರಾಘವೇಂದ್ರ ಗುರುಹೋ ಪಾದಂ ತಾಪಂ ಮೇ ವಿವತಾಂ ಸದಾ. ಅಂದ್ರೆ ಅವರ ಪಾದದಲ್ಲಿ ಇರುವಂತಹ ಶಕ್ತಿ ಎಂತಹ ತಾಪವನ್ನು ಕೂಡ ಕಡಿಮೆ ಮಾಡುತ್ತದೆ, ಅಂತಹ ಕಷ್ಟವನ್ನು ಕೂಡ ಕಡಿಮೆ ಮಾಡುತ್ತದೆ ಅಂತ ಹೇಳಿ ಶುದ್ಧೋದಕ ಸ್ಥಾನಂ ಸಮರ್ಪಯಾಮಿ ಅಂತ ಹೇಳಿ ನಂತರ ಗುರುಗಳಿಗೆ ಅಕ್ಷತೆಯನ್ನ ಹಾಕಿ ಸ್ನಾನ ಆದ್ಮೇಲೆ ಅಕ್ಷತೆಯನ್ನ ಹಾಕಿದ್ಮೇಲೆ ಗಂಧವನ್ನ ಏರಿಸ್ಬೇಕು. ಕೆಲವರು ಗೆಜ್ಜೆ ವಸ್ತ್ರವನ್ನು ಕೂಡ ಏರಿಸ್ಬೋದು. ಏರಿಸ್ತೀನಿ ಅಂತಂದರೆ 16+2 ಗೆಜ್ಜೆ ವಸ್ತ್ರವನ್ನ ಏರಿಸ್ಬೋದು. ಇಲ್ಲ ಗುರುಗಳಿಗೆ ನಾವು ಏರ್ಸೋಲ್ಲ ಅಂತ ಅಂದ್ರೆ ಅದು ಬಿಡ್ಬೋದು, ಅದು ನಿಮಗೆ ಬಿಟ್ಟಿದ್ದು. ನಂತರ ಗಂಧವನ್ನ ಏರಿಸ್ಬೇಕು. ಗಂಧದಲ್ಲಿ ಅರಿಶಿಣ ಕುಂಕುಮ ಹಾಕಬಾರ್ದು ಗುರುಗಳಿಗೆ. ಬಿಳಿ ಗಂಧವನ್ನ ಏರಿಸ್ಬೇಕು ಅಥವಾ ಕೇಸರಿಯನ್ನ ಹಾಕಿ ಕೇಸರಿ ಗಂಧವನ್ನ ಏರಿಸ್ಬೇಕು. ನಂತರ ಅವರಿಗೆ thulsi ಮಾಲೆಯನ್ನ ಹಾಕ್ಬೋದು, ಹೂವಿನ ಮಾಲೆಯನ್ನ ಹಾಕ್ಬೋದು ಅಥವಾ savnthige ಮಾಲೆಯನ್ನ ಹಾಕ್ಬೋದು. ನೀವು ಯಾವ ರೀತಿ ಹೂಗಳನ್ನ ತಂದಿಟ್ಕೊಂಡಿರ್ತೀರೋ thulsi ಎಲ್ಲವನ್ನು ಕೂಡ ಅವರಿಗೆ ಏರಿಸಬೇಕು. ಇಲ್ಲಿ ನೀವು ರಾಘವೇಂದ್ರ ಸ್ವಾಮಿ ಅಷ್ಟೋತ್ತರವನ್ನು ಹೇಳಿದ್ರು ಕೂಡ ನಡೆಯುತ್ತೆ. ಅಷ್ಟೋತ್ತರವನ್ನು ನಾನು ಈಗಾಗಲೇ ಹೇಳ್ಕೊಟ್ಟಿದ್ದೀನಿ. ಪೂಜೆಯನ್ನ ನೀವು ಅಷ್ಟೋತ್ತರಗಳನ್ನು ಕೂಡ ಹೇಳಿ ಹೂಗಳನ್ನ ಏರಿಸಬಹುದು. ಅದಾದ್ಮೇಲೆ ಧೂಪಂ ಸಮರ್ಪಯಾಮಿ ಅಂತ ಹೇಳಿ ಧೂಪವನ್ನ ಮಾಡಬೇಕು. ನಂತರ ದೀಪವನ್ನ ಬೆಳಗಬೇಕು. ದೀಪಂ ದರ್ಶಯಾಮಿ ಅಂತ ಏನ್ ಹೇಳ್ತೀವಿ. ದೀಪ ಆದ ಮೇಲೆ naivedya, ಹಾಲು, ಹಣ್ಣು, ತೆಂಗಿನಕಾಯಿ ಒಡೆದು ಈ ರೀತಿಯಾಗಿ ಗುರುಗಳಿಗೆ ನೈವೇದ್ಯವನ್ನು ತೋರಿಸ್ಬೇಕು. ಹಾಲು, ಸಕ್ಕರೆ ಮತ್ತು ಹಸು ಹಾಲನ್ನ ತೋರಿಸ್ಬೇಕು. ಯಾವಾಗ್ಲೂ ದೇವರಿಗೆ ಹಾಲು, ಹಣ್ಣು, ತೆಂಗಿನಕಾಯಿಯನ್ನ ಒಡೆದು ಈ ರೀತಿ ಮಾಡಿ ನೈವೇದ್ಯವನ್ನ ಮಾಡಿ ಕೈ ಮುಗಿದು ಬೇಡ್ಕೊಳ್ಬೇಕು. ಯಥಾಶಕ್ತಿ ಯಥಾ ಕಲಂ ಭಕ್ತ್ಯಾನಿತಂ ಫಲಾದಿತಂ ಸ್ವೀಕೃತಂ ಸಫಲಂ ಮಾಂ ಚ ಕುರುತಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅಂತ ಹೇಳಿ ಯಥಾಶಕ್ತಿ ನನ್ನಲ್ಲಿ ಏನ್ ಶಕ್ತಿ ಇದೆಯೋ ನಾನು ಅಲ್ಲಿ ನೈವೇದ್ಯವನ್ನ ತೋರಿಸಿದ್ದೀನಿ, ನೈವೇದ್ಯವನ್ನ ಭಕ್ತಿಯಿಂದ ಸ್ವೀಕಾರ ಮಾಡಿ ಅಂತ ಹೇಳಿ ಬೇಡ್ಕೊಳ್ಳೋದು. ನಂತರ ನೀಲಾಂಜನ ಆರತಿಯನ್ನ ಮಾಡಬಹುದು. ಅದಾದ್ಮೇಲೆ ಮಂಗಳಾರತಿಯನ್ನ ಮಾಡಬೇಕು. ನಂತರ ಗುರುಗಳಿಗೆ ಪುಷ್ಪಾಂಜಲಿಯನ್ನ ಅರ್ಪಣೆ ಮಾಡಬೇಕು. ಕೈಯಲ್ಲಿ ಹೂವನ್ನ ಹಿಡ್ಕೊಂಡು ಅಕ್ಷತೆಯನ್ನ ಹಾಕಿ ನಮಸ್ಕಾರ ಮಾಡಿ ನಂತರ 12 ಪ್ರದಕ್ಷಿಣೆ ನಮಸ್ಕಾರವನ್ನ ಹಾಕ್ಬೇಕು. ಪ್ರದಕ್ಷಿಣೆಯನ್ನ ಹಾಕೋದಕ್ಕಿಂತ ಮುಂಚೆ ಮೊದಲು ಬೇಡ್ಕೊಳ್ಬೇಕು. ಅಂದ್ರೆ ಇದು ಪ್ರದಕ್ಷಿಣೆ ನಮಸ್ಕಾರಕ್ಕೆ ಒಂದು ಸಂಕಲ್ಪ ಇದ್ದಂಗೆ. ಪ್ರದಕ್ಷಿಣೆ ನಮಸ್ಕಾರಂ ಓ ಕರಿಷ್ಯೆ ಶ್ರೀ ರಾಘವೇಂದ್ರ ಮಾಮೋದ್ದರ ಕೃಪಾ ಪೂರ್ಣೆ ಬಹ ದುಃಖಂ ದೇ ಧೃತಂ. ಬಂದಂತ ದುಃಖವನ್ನ ದೂರ ಮಾಡುವಂತ ಗುರುಗಳಿಗೆ 12 ನಮಸ್ಕಾರವನ್ನ ಹಾಕ್ತೀನಿ ಅಂತ ಬೇಡ್ಕೊಂಡು ಪ್ರದಕ್ಷಿಣೆಯನ್ನ ಮಾಡ್ಕೋಬೇಕಾದ್ರೆ 12 ನಾಮಗಳನ್ನ ಹೇಳ್ತಾ ನಮಸ್ಕಾರವನ್ನ ಮಾಡ್ಕೊಳ್ಬೇಕು. ಶ್ರೀ ಗುರು ರಾಘವೇಂದ್ರಾಯ ನಮಃ, ಸರ್ವ ಅಭಿಷ್ಟ ಪ್ರದಾಯ ನಮಃ, ಶ್ರೀರಾಮ ಮಾನಸಾಯ ನಮಃ, ಇಷ್ಟ ಪ್ರದಾರ್ಥೆ ನಮಃ, ಶ್ರೀ manthralaya ಪ್ರಭುಹೇ ನಮಃ, ಸಮಸ್ತ ದೋಷ ಪರಿಹಾರ ಕರ್ತೃವೇ ನಮಃ, ಶ್ರೀ ಆನಂದ ರೂಪಾಯ ನಮಃ, ಕಲ್ಪ ವೃಕ್ಷ ಸ್ವರೂಪೇ ನಮಃ, ಶ್ರೀ ಗುರುರಾಜಾಯ ನಮಃ, ಯತೀಶ್ವರಾಯ ನಮಃ, ಸತ್ಯಧರ್ಮ ರತಾಯಿಚಾಯ ನಮಃ, ನಮೋ ಅತ್ಯಂತ ದಯಾಲುತೆ ನಮಃ ಅಂತ ಹೇಳಿ 12 ಪ್ರದಕ್ಷಿಣೆ ನಮಸ್ಕಾರವನ್ನ ಹಾಕಿ ಪ್ರದಕ್ಷಿಣೆ ನಮಸ್ಕಾರವನ್ನೆಲ್ಲ ಹಾಕಿದ ಮೇಲೆ ಋಣಮೋಚನ ಶ್ಲೋಕವನ್ನ ನಿತ್ಯ ಪಾರಾಯಣ ಮಾಡಬೇಕು. ಪ್ರದಕ್ಷಿಣೆ ನಮಸ್ಕಾರವನ್ನೆಲ್ಲ ಹಾಕಿದ ಮೇಲೆ ಕೂತು ಹೇಳಬೇಕು.
ಗುರುವಾರ ದಿನ ಪೂಜೆ ಮಾಡಿರ್ತೀರ ಹೇಳಬೇಕು. ಮಿಕ್ಕಿದ ದಿನ ಅಂದರೆ ಗುರುವಾರ, ಮಂಗಳವಾರ, ಬುಧವಾರ, ಸೋಮವಾರ, ಶುಕ್ರವಾರ, ಶನಿವಾರ ಎಲ್ಲವೂ ಪ್ರತಿದಿನ ಈ ಶ್ಲೋಕವನ್ನು ಹೇಳ್ತಾ ಇರಬೇಕು. ಈ ಸ್ತೋತ್ರ ಸ್ವಲ್ಪ ಕಷ್ಟ, ಕಠಿಣ ಅನಿಸುತ್ತೆ. ಅಕಸ್ಮಾತ್ ನಿಮಗೆ ಕಠಿಣ ಅನ್ಸಿದ್ರೆ ನಿತ್ಯನ ಹೇಳೋದನ್ನ ನೀವು ಕೇಳ್ತಾ ಇರಬೇಕು. ಅಕಸ್ಮಾತ್ ನಿಮಗೆ ಹೇಳಲಿಕ್ಕೆ ಬರುತ್ತೆ ಅಂತ ಅಂದರೆ ನೀವು ಹೇಳ್ತಾ ಹೋಗ್ಬೇಕು. ವಿಡಿಯೋದಲ್ಲಿ ಬರುತ್ತೆ ನೋಡಿ. ಶ್ರೀತ ಜನ ದುರಿತಘ್ನಂ ಭಕ್ತವರ್ಗಸ್ಯ ನಿಗಂ ಸುರತ ಸುರ ಸಮರೂಪಂ ಸರ್ವ ಸಾಮ್ರಾಜ್ಯ ಭೂಪಂ ಭಜಕ ಜನ ಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕುರು ಋಣ ಪರಿಹಾರಂ ತಾತ ಮೇ ರಾಘವೇಂದ್ರ. ರಚಿತ ಭಯ ವಿನಾಶ ಶ್ರೀದ ಸಮ್ಮತ್ಸಮೃದ ಪ್ರಿಯತಮಾ ಪರದೀನನಾಥ ಬಂಧೋ ನಮಸ್ತೆ.
ನಿಟಿಲಗತ ಕುವರ್ಣ ಶ್ರೇಣಿ ವೈಯರ್ಥ್ಯಕಾರಿನ್ ಕುರು ಋಣ ಪರಿಹಾರಂ ತಾತ ಮೇ ರಾಘವೇಂದ್ರ. ಘನತರ ಹರಿ ಸರ್ವೋತ್ಕರ್ಷ ಲಾಬ್ಧಷ್ಟ ಸಿದ್ಧೇ ವಿತರಣ ಗುಣಲೀಲಾದ್ರಿಕೃತ ಸರ್ವದ್ರ ಕೀರ್ತೆ ನಿಖಿಲ ಗುಣ ನಿಧಾನ ಶ್ಲಾಘ್ಯ ಸೌಭಾಗ್ಯಮೂರ್ತೆ ಕುರು ಋಣ ಪರಿಹಾರಂ ತಾತ ಮೇ ರಾಘವೇಂದ್ರ. ವಿದಿತ ವಿವಿಧ ವೇದವ್ಯಾಸ ವಾಕ್ಯರ್ಥ ಮಧ್ವ ಪ್ರಕಟಿತ ಮತ ಭಾವ ವ್ಯಾಕೃತಿ ಪ್ರೋಪಕರ್ತ ಕೃತ ಕಲಿಕೃತ ದೋಷಾರ್ಚಟನ ಕ್ಷೇಮಕಾರಿನ್ ಕುರು ಋಣ ಪರಿಹಾರಂ ತಾತ ಮೇ ರಾಘವೇಂದ್ರ.
ಶ್ರವಣರಹಿತ ಲೋಕಸ್ತ್ವಮುಪಾಶ್ರಿತ್ಯ ಸರ್ವೇ ಕಲಿತ ಸಕಲಕಾಂ ಶಾಂತಿ ಸೌಖ್ಯಾನ ಭೌಮ್ಯ ಇದಮಹಮಪಿ ಮಾತ್ವ ಸಂಸ್ಕೃತಂ ಸಾತ್ವಮುದಾರಾಂ ಕುರು ಋಣ ಪರಿಹಾರಂ ತಾತ ಮೇ ರಾಘವೇಂದ್ರ.
ಯತಿವರ ಬಹುಭಕ್ತ ತ್ರಾಣನಾಥ್ ಪಟವಂ ತೇ ಕಿಮು ಗಲಿತಮೂರ್ತಹಂ ನಾಸ್ತಿ ಕಿಂ ರಕ್ಷಣಾರ್ಹ ದ್ವಯಮಪಿ ನ ಹಿ ಯುಕ್ತಂ ಸ್ವತಂತ್ರ ಸ್ವಾತಂತ್ರ ಕುರು ಋಣ ಪರಿಹಾರಂ ತಾತ ಮೇ ರಾಘವೇಂದ್ರ. ನರಮಿತರಮುದಾರಂ ಸೇವಮಾನೋಪಿ ಭೂಯಂ ಸುಖಮಹಮಿಹಾನಾಪಂ ಪೂರ್ವಕಮಾರ್ನುರೋಧಾತ್ ತದಪಿ ಜಟತಿ ದೂತ್ವಾ ರಾಕ್ಷಸೀತ್ಯಶ್ರಾಯೇ ತ್ವಂ ಕುರು ಋಣ ಪರಿಹಾರಂ ತಾತ ಮೇ ರಾಘವೇಂದ್ರ. ಮಮ ತು ಭವಿತಿ ಮಿತ್ರೆ ಬಾಂಧವೆ ಮಾತರಿಷ್ಟೆ ಪಿತರಿ ಸತಿ ವಾದ್ಯಾನೆ ಸದ್ಗುರೌ ವಾ ಸಮರ್ಥೆ ವ್ಯಾಸನಮನುಭವಾಮಿ ಕ್ವತ್ಸುತ್ತಂ ಸಂಪ್ರರ್ಥಂ ಕಿಂ ಕುರು ಋಣಕರಿ ಪರಿಹಾರಂ ತಾತ ಮೇ ರಾಘವೇಂದ್ರ. ಇತಿ ಗುರುವರ ಪುತ್ರೋ ನಾಮ ಕೃಷ್ಣಾವಧೂತಂ ಚಕರ ಋಣ ವಿನಾಶ ಸ್ತೋತ್ರಮೇತದ್ ಗುಣಾನಾಂ ಪಠತಿ ಶತದಿನಂ ಯೋ ಏತ್ಯಮೇತತ್ ತ್ರಿವಾರಂ ಕುರು ಋಣ ಪರಿಹಾರಂ ತಾತ ಮೇ ರಾಘವೇಂದ್ರ. ಋಣಮೋಚನಕಂ ನಾಮ ಸ್ತೋತ್ರಂ ಪ್ರತ್ಯಕ್ಷ ಸಿದ್ಧಿದಂ ಕುರು ಋಣ ಪರಿಹಾರಂ ತಾತ ಮೇ ರಾಘವೇಂದ್ರ. ಶ್ರೀ ಕೃಷ್ಣಾವಧೂತ ಪಂಡಿತ ವಿರಚಿತೆ ಪ್ರತ್ಯಕ್ಷ ಸಿದ್ಧಿ ಪ್ರದೇಶಿ ಶ್ರೀ ರಾಘವೇಂದ್ರ ಅಂದ್ರೆ ಋಣಮೋಚನಂ ನಾಮ ಬಾದಲಹ ಪಟಲಹ. ಸ್ತೋತ್ರದಲ್ಲೇ ಹೇಳುವ ಹಾಗೆ ಪ್ರತ್ಯಕ್ಷ ಸಿದ್ಧಿಹಂ, ಪ್ರತ್ಯಕ್ಷ ಸಿದ್ಧಿಯನ್ನು ಉಂಟು ಮಾಡುವಂತ ಋಣಮೋಚಕಂ, ಋಣಮೋಚನ ಅಂದ್ರೆ ಸಾಲ ಪರಿಹಾರವಾಗಿ ನಿಮ್ಮ ಮೇಲೆ ಯಾವುದೇ ಋಣ ಇದ್ರೂ ಎಲ್ಲವೂ ತೀರಿ ಋಣಮುಕ್ತರಾಗ್ತಾರೆ ಅಂತ ಹೇಳಿ ಸ್ತೋತ್ರ ಪಠನೆ ಮಾಡೋದ್ರಿಂದ ಋಣದಿಂದ ಮುಕ್ತಗೊಳ್ತಾರೆ ಅಂತ ಹೇಳಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಸಿದ್ಧಿಯನ್ನು ಕೊಟ್ಟಂತ ಸ್ತೋತ್ರ ಇದು. ಈ ಸ್ತೋತ್ರವನ್ನ ನಿತ್ಯ ಪಾರಾಯಣ ಮಾಡಬೇಕು. ಗುರುವಾರದ ದಿನ 12 ಗುರುವಾರ ಪೂಜೆಯನ್ನ ಮಾಡಬೇಕು. ಮಾಡಿದ ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಗುರುಗಳು ನಿಮ್ಗೆ ಯಾವ ರೀತಿ ದಾರಿಯನ್ನ ತೋರಿಸ್ತಾರೆ ಅಂತ ಹೇಳಿ ನೀವೇ ನಮಗೆ ಕಮೆಂಟ್ ಮೂಲಕ ಆಗ ತಿಳಿಸ್ತೀರಾ. ಬಹಳಷ್ಟು ಮಂದಿಗೆ ಉಪಯೋಗ ಆಗಿದೆ, ಬಹಳಷ್ಟು ಜನ ಮಂದಿಗೆ ಇದು ಸಿದ್ಧಿ ಅಂತ ಕೊಟ್ಟಂತ ಸ್ತೋತ್ರ. ಜೊತೆಗೆ ಪೂಜೆ ಎರಡನ್ನೂ ಮಾಡ್ತಾ ಹೋದಂತೆ ನಿಮ್ಮ ಜೀವನದಲ್ಲಿ ಬೆಳಕನ್ನು ಮೂಡುತ್ತೆ. ನೀವೇ ನಮಗೆ ತಿಳಿಸ್ತೀರಾ. ಇನ್ನು ಗುರುವಾರ ದಿನ ಪೂಜೆಯನ್ನ ಮಾಡಬೇಕು. ಶುಕ್ರವಾರ ದಿನ ಅಕ್ಷತೆಯನ್ನ ಹಾಕಿ ಫೋಟೋವನ್ನ ಎತ್ತಿಡಬೇಕು. ಪೂರ್ಣ ವಿವರವಾಗಿ ಪೂಜೆಯ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ನೀವೇನಾದ್ರೂ ಊರಿಗೆ ಹೋದ್ರೆ ಅಲ್ಲಿಯೇ ನೀವು ಪೂಜೆಯನ್ನ ಮಾಡಬಹುದು. ಮಧ್ಯದಲ್ಲಿ ಬಿಟ್ಟು ಬಿಟ್ಟು ಪೂಜೆಯನ್ನ ಮಾಡ್ಲಿಕ್ಕೆ ಹೋದ್ರೆ ಯಾವುದೇ ಫಲ ನಿಮ್ಗೆ ಸಿಗುವುದಿಲ್ಲ. ಅದಕ್ಕಾಗಿ ಮಧ್ಯದಲ್ಲಿ ಯಾವುದೇ ವ್ರತ ಭಂಗವಾಗಬಾರ್ದು. ಆ ರೀತಿಯಾಗಿ ಸಾಲಾಗಿ 12 ವಾರ ಮಾಡಿ ಮಧ್ಯದಲ್ಲಿ ಮುಟ್ಟಾದಾಗ ಮಾತ್ರ ಬಿಡಬೇಕು. ಬಿಟ್ಟ ದೋಷ ಏನು ಬರುವುದಿಲ್ಲ. ಸೂತಕ ಬಂದಾಗ ಮಾತ್ರ ಮಾಡ್ಲಿಕ್ಕೆ ಹೋಗಬೇಡಿ. ಸೂತಕ ಮುಗಿದ ಮೇಲೆ ಮತ್ತೆ ಹೊಸದಾಗಿ ಶುರು ಮಾಡಿ. ಇನ್ನು ಗುರುವಾರದ ದಿನ ಮಾತ್ರ ಒಂದೇ ಸಮಯ ಊಟ ಮಾಡಬೇಕು. ರಾತ್ರಿ ಹೊತ್ತಿನಲ್ಲಿ ಹಾಲು ಹಣ್ಣು ಏನಾದರೂ ತೆಗೆದುಕೊಳ್ಳಬೇಕು. ರಾಯರಿಗೆ naivedya ಮಾಡಿರ್ತೀರಲ್ಲ ಹಾಲು ಹಣ್ಣು, ಅದನ್ನು ಕೂಡ ನೀವು ಸೇವನೆ ಮಾಡಬಹುದು. ಈ ರೀತಿಯಾಗಿ ನಾನು ಈ ಪೂಜೆಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲವಾಗಿದೆ ಎಂದು ಭಾವಿಸಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮರೀದೇನೆ ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.